ನಮಸ್ಕಾರ, ಲರ್ನ್ ಈಸಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮೈ ಸೆಲ್ಫ್ ಕಾವ್ಯ. ಈ ವಿಡಿಯೋದಲ್ಲಿ 1.3 ಸಂಖ್ಯಾ ಶ್ರೇಣಿಗಳನ್ನು ದೃಶ್ಯೀಕರಿಸುವುದು ಮತ್ತು 1.4 ಸಂಖ್ಯಾ ಶ್ರೇಣಿಗಳಲ್ಲಿನ ಸಂಬಂಧಗಳ ಬಗ್ಗೆ ಚರ್ಚಿಸೋಣ. ಮೊದಲಿಗೆ 1.3 ಸಂಖ್ಯಾ ಶ್ರೇಣಿಗಳನ್ನು ದೃಶ್ಯೀಕರಿಸುವುದು. ಸಂಖ್ಯಾ ಶ್ರೇಣಿಗಳನ್ನು ಚಿತ್ರಗಳು ಅಥವಾ ರೇಖಾಚಿತ್ರಗಳ ಮೂಲಕ ದೃಶ್ಯೀಕರಿಸುವುದು ಬಹಳ ಉಪಯುಕ್ತ ಮಾರ್ಗವಾಗಿದೆ. ಇದರಿಂದ ಯಾವುದೇ ಸಂಖ್ಯಾ ಶ್ರೇಣಿಯನ್ನು ಬಹಳ ಸುಲಭವಾಗಿ ಅರ್ಥ ಮಾಡಿಕೊಳ್ಳಬಹುದು. ಉದಾಹರಣೆಗೆ ಈ ಟೇಬಲನ್ನು ಗಮನಿಸಿ. ಇಲ್ಲಿ ಪ್ರತಿಯೊಂದು ಸಂಖ್ಯಾ ಶ್ರೇಣಿಗಳನ್ನ ಚುಕ್ಕೆಗಳ ಮೂಲಕ ದೃಶ್ಯೀಕರಿಸಿದ್ದಾರೆ. ಮೊದಲನೇದು ಎಲ್ಲ ಒಂದುಗಳು. ಇದರಲ್ಲಿ 1 1 1 ಸಂಖ್ಯೆಯ ಬದಲು 1 1 ಚುಕ್ಕೆಗಳನ್ನು ಬಳಸಿದ್ದಾರೆ. ಇದರಿಂದ ನಾವು ಸುಲಭವಾಗಿ ಅರ್ಥ ಮಾಡ್ಕೋಬೋದು. ಎರಡನೇದು ಎಣಿಕೆಯ ಸಂಖ್ಯೆಗಳು. ಇದರಲ್ಲೂ ಕೂಡ 1 2 3 4 5 ಹೀಗೆ ಅದರ ಸಂಖ್ಯಾ ಶ್ರೇಣಿನ ಬರೆಯೋ ಬದಲು ಆ ಸಂಖ್ಯೆಗೆ ಅನುಗುಣವಾಗಿ ಚುಕ್ಕೆಗಳನ್ನು ಇಡ್ತಾ ಹೋಗ್ತಿದ್ದಾರೆ. ನೆಕ್ಸ್ಟು ಬೆಸ ಸಂಖ್ಯೆಗಳು. ಇದರಲ್ಲೂ ಕೂಡ 1 3 5 7 9 ಸಂಖ್ಯೆಗೆ ಅನುಗುಣವಾಗಿ ಚುಕ್ಕೆಗಳನ್ನು ಹಾಕ್ತಾ ಹೋಗ್ಬೋದು. ಮತ್ತು ಬೆಸ ಸಂಖ್ಯೆಗಳನ್ನು ಯಾಕೆ ಗುಂಪು ಮಾಡಲಿಕ್ಕೆ ಆಗಲ್ಲ ಅನ್ನೋದು ಈ ಚುಕ್ಕೆಗಳನ್ನು ನೋಡಿದ ತಕ್ಷಣ ನಮಗೆ ಅರ್ಥ ಆಗುತ್ತೆ. ನೆಕ್ಸ್ಟ್ ಸಮಸಂಖ್ಯೆಗಳು. 2 4 6 8 10 ಈ ಸಂಖ್ಯೆಗಳ ಬದಲಾಗಿ ಅಷ್ಟೇ ಚುಕ್ಕಿಗಳನ್ನು ಬಳಸುವುದರಿಂದ ಅದನ್ನು ಸಮವಾಗಿ ವಿಭಾಗ ಮಾಡಬಹುದು ಅನ್ನೋದು ಈಸಿಯಾಗಿ ಅರ್ಥ ಆಗುತ್ತೆ. ನೆಕ್ಸ್ಟ್ ತ್ರಿಕೋನೀಯ ಸಂಖ್ಯೆಗಳು. ನಾವು ಸಂಖ್ಯಾಶ್ರೇಣಿಯನ್ನು ಬರೆದಾಗ 1 3 6 10 15ನ್ನು ಏಕೆ ತ್ರಿಕೋನೀಯ ಸಂಖ್ಯೆಗಳು ಅಂತಲೇ ಕರಿತೀವಿ ಅನ್ನೋದು ನಮಗೆ ಕಾಡುವಂಥ ಪ್ರಶ್ನೆ. ಆದರೆ ಈ ಚುಕ್ಕೆಗಳ ಸಹಾಯದಿಂದ ನಾವು ಚಿತ್ರಗಳನ್ನು ಬರೆದಾಗ ನಮಗೆ ಎಷ್ಟು ಸುಲಭವಾಗಿ ಅರ್ಥ ಆಗುತ್ತೆ ಅಂದರೆ ನೀವೇ ಗಮನಿಸ್ಬೋದು. ಒಂದು ಚುಕ್ಕಿ ಹಾಕ್ತಿದ್ದೀವಿ, 3ಕ್ಕೆ 3 ಚುಕ್ಕಿನ ತ್ರಿಭುಜದ ಆಕಾರದಲ್ಲೇ ಜೋಡಿಸಿದ್ದೀವಿ. 6ನ್ನು ಸಹ ತ್ರಿಭುಜ ಅಥವಾ ತ್ರಿಕೋನದ ಆಕಾರದಲ್ಲಿ ಜೋಡಿಸಿದ್ದೀವಿ. 10ನ್ನು ಕೂಡ ತ್ರಿಭುಜದ ಆಕಾರದಲ್ಲಿ ಜೋಡಿಸಬಹುದು, 15ನ್ನು ಕೂಡ ತ್ರಿಭುಜದ ಆಕಾರದಲ್ಲಿ ಜೋಡಿಸಬಹುದು. ಹೀಗೆ ತ್ರಿಕೋನೀಯ ಸಂಖ್ಯೆಗಳಲ್ಲಿ ಬರುವ ಎಲ್ಲ ಸಂಖ್ಯೆಗಳನ್ನು ತ್ರಿಭುಜ ಅಥವಾ ತ್ರಿಕೋನದ ಆಕಾರದಲ್ಲಿ ಜೋಡಿಸಬಹುದು. ಹಾಗಾಗಿ ಈ ಸಂಖ್ಯೆಗಳನ್ನು ತ್ರಿಕೋನೀಯ ಸಂಖ್ಯೆಗಳು ಎಂದು ಕರೆಯುತ್ತಾರೆ ಎಂಬುದು ನಮಗೆ ಸ್ಪಷ್ಟವಾಗಿ ಅರ್ಥವಾಗುತ್ತದೆ, ಹೌದಲ್ವಾ? ನೆಕ್ಸ್ಟ್ ವರ್ಗ ಸಂಖ್ಯೆಗಳು ಅಥವಾ ವರ್ಗಗಳು. ನೋಡಿ, 1 4 9 16 25 ಇತ್ಯಾದಿಗಳನ್ನು ನಾವು ಯಾಕೆ ವರ್ಗಗಳು ಅಂತ ಕರಿತೀವಿ?
ಆ ಚಿತ್ರದಿಂದ ನಮಗೆ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಈ ಸಂಖ್ಯೆಗಳನ್ನು ನಾವು ವರ್ಗಾಕಾರದಲ್ಲಿ ಜೋಡಿಸಬಹುದು ಅಲ್ವಾ? ಒಂದೊಂದ್ಲ ಒಂದು ಅಂದರೆ ಒಂದು ಚುಕ್ಕೆ ಒಂದು ಸಾರಿ, ಎರಡೆರಡ್ಲ ಎರಡು ಅಂದರೆ ಎರಡು ಚುಕ್ಕೆಗಳು ಎರಡು ಸಾರಿ, ಮೂರು ಮೂರ್ಲ ಒಂಬತ್ತು ಅಂದರೆ ಮೂರು ಚುಕ್ಕೆಗಳು ಮೂರು ಸಾಲಿನಲ್ಲಿ, ನಾಲ್ಕು ನಾಲ್ಕಲಿ 16 ಅಂದರೆ ನಾಲ್ಕು ಚುಕ್ಕೆಗಳು ನಾಲ್ಕು ಸಾಲಿನಲ್ಲಿ. ಇದೇ ರೀತಿ ಸಂಖ್ಯಾಶ್ರೇಣಿ ಮುಂದುವರಿತಾ ಹೋದ್ರೂ ಸಹ ಇದರ ಆಕಾರ ಮಾತ್ರ ವರ್ಗಾಕಾರದಲ್ಲೇ ಇರುತ್ತದೆ. ಹಾಗಾಗಿ ಈ ಸಂಖ್ಯೆಗಳಿಗೆ ನಾವು ವರ್ಗಗಳು ಅಂತ ಕರಿತೀವಿ. ಎಷ್ಟು ಈಸಿಯಾಗಿ ಅರ್ಥ ಆಗುತ್ತಲ್ವ, ಎಷ್ಟು ಸುಂದರ. ಇದೇ ರೀತಿ ಸಂಖ್ಯಾಶ್ರೇಣಿಗಳು ಮುಂದುವರಿತಾ ಹೋದ್ರೂ ಸಹ ಸಂಖ್ಯಾಶ್ರೇಣಿಗಳು ವರ್ಗಾಕಾರದಲ್ಲೇ ಮುಂದುವರಿಯುತ್ತವೆ. ಎಷ್ಟು ಬ್ಯೂಟಿ ಅಲ್ವಾ ಮ್ಯಾಥಮೆಟಿಕ್ಸ್ ಅಂದರೆ. ನೆಕ್ಸ್ಟ್ ಘನಗಳು. ಘನಗಳು ಅಂದರೆ ನಿಮಗೆ ಮೊದಲೇ ಗೊತ್ತಿದೆ, ಎಲ್ಲ ಮುಖಗಳು ಸಹ ಚೌಕಾಕಾರದಲ್ಲೇ ಇರುತ್ತೆ. ಇದಕ್ಕೆ 6 ಮುಖಗಳಿರುತ್ತೆ. ನಾವೆಲ್ಲರೂ ಡೈಸ್ ಅಥವಾ ರೂಬಿಕ್ ಕ್ಯೂಬ್ಸ್ ಈ ಎರಡರಲ್ಲೂ ಸಹ ಆಟವನ್ನು ಆಡಿರ್ತೀವಿ. ಸೇಮ್ ಅದೇ ಶೇಪ್ ಇದು ಘನ. ಘನಗಳು ಅಂತ ಯಾಕೆ ಈ ಸೀಕ್ವೆನ್ಸ್ಗೆ ನಾವು ಕರಿತೀವಿ? 1, 8, 27, 64, 125 ಇತ್ಯಾದಿಗಳಿಗೆ ಯಾಕೆ ನಾವು ಘನ ಸಂಖ್ಯೆಗಳು ಅಂತ ಕರಿತೀವಿ? ಒಂದು, ಇದರಲ್ಲಿ ಚುಕ್ಕೆ ಬದಲಾಗಿ ಘನಗಳನ್ನು ಜೋಡಿಸಿ ಈ ಸಂಖ್ಯೆಗಳನ್ನು ಪಡೆಯಲಾಗಿದೆ. ಮೊದಲನೇದು 1ಕ್ಕೆ 1 ಘನ, 8ಕ್ಕೆ 8 ಘನಗಳನ್ನು ಜೋಡಿಸಿದಾಗ ನಮಗೆ ಮತ್ತೆ ಒಂದು ದೊಡ್ಡ ಘನ ಸಿಗ್ತಾ ಇದೆ. ಅದೇ ರೀತಿ 27ಕ್ಕೆ 9 9 9 3 ಸಾಲಿನಲ್ಲಿ ಜೋಡಿಸಿದಾಗ ನಮಗೆ 27 ಸಿಗ್ತಾ ಇದೆ. ಅದೇ ರೀತಿ 64 4 4 4 ಈ ರೀತಿ ಜೋಡಿಸಿದಾಗ ನಮಗೆ 64 ಸಿಗ್ತಾ ಇದೆ. 125 ಸಹ 5 5 5 ಈ ರೀತಿ ಜೋಡಿಸಿದಾಗ 125 ನಮಗೆ ಇನ್ನೂ ದೊಡ್ಡ ಘನಾಕೃತಿ ಸಿಗ್ತಾ ಇದೆ. ಹೀಗೆ ನಾವು ಯಾವುದೇ ಘನ ಸಂಖ್ಯೆಗಳನ್ನು ಘನಗಳನ್ನು ಬಳಸಿ ಜೋಡಿಸಿದರೆ ನಮಗೆ ಮತ್ತೆ ಘನಾಕೃತಿಯೇ ಸಿಗ್ತಾ ಇದೆ. ಹಾಗಾಗಿ ಈ ಸಂಖ್ಯೆಗಳಿಗೆ ನಾವು ಘನಗಳು ಅಂತ ಕರಿತೀವಿ. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಲೆಕ್ಕಾಚಾರ ಮಾಡಿ. ನಿಮ್ಮ ನೋಟ್ ಪುಸ್ತಕದಲ್ಲಿ ಕೋಷ್ಟಕ 2ರಲ್ಲಿರುವ ಸಂಖ್ಯಾ ಶ್ರೇಣಿಗಳನ್ನು ಪ್ರತಿನಿಧಿಸಿದ ಚಿತ್ರಗಳನ್ನು ನಕಲು ಮಾಡಿ ಪ್ರತಿ ಶ್ರೇಣಿಯ ಮುಂದಿನ ಚಿತ್ರವನ್ನು ಬಿಡಿಸಿ. ಏನು ಮಾಡಬೇಕು ನಾವಿವಾಗ? ಇಷ್ಟೊತ್ತು ಚರ್ಚೆ ಮಾಡಿದಂತಹ ಸೀಕ್ವೆನ್ಸ್ಗಳಿಗೆ ಮುಂದಿನ ಚಿತ್ರ ಏನು ಬರುತ್ತೆ ಅಂತ ಗೆಸ್ ಮಾಡಿ ಬರಿಬೇಕು. ಮೊದಲನೇ ಸಂಖ್ಯಾ ಶ್ರೇಣಿ ನೋಡಿ, 1 1 1 1 ಎಲ್ಲ ಒಂದುಗಳು. ಸೊ ನೆಕ್ಸ್ಟು ಚಿತ್ರ ಏನು ಬರುತ್ತೆ? ಅದನ್ನು ಸಹ ಒಂದು ಚುಕ್ಕಿನೇ ಬರುತ್ತೆ. ನೆಕ್ಸ್ಟು ಎಣಿಕೆಯ ಸಂಖ್ಯೆಗಳು 1 2 3 4 5 ಚುಕ್ಕೆಗಳಿದ್ದಾವೆ. ನೆಕ್ಸ್ಟ್ ಯಾವ್ದು ಬರುತ್ತೆ? 6. ಹೌದು, 6 ಚುಕ್ಕೆಗಳು ಬರುತ್ತೆ. ನೆಕ್ಸ್ಟ್ ಬೆಸ ಸಂಖ್ಯೆಗಳು 1 3 5 7 9. ಪ್ರತಿ ಬಾರಿ ಎರಡೆರಡು ಚುಕ್ಕೆಗಳು ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ನೆಕ್ಸ್ಟ್ ಸಂಖ್ಯೆ 11, 11 ಚುಕ್ಕೆಗಳು ಬರಬೇಕು.
ನೆಕ್ಸ್ಟ್ ಸಮಸಂಖ್ಯೆಗಳು 2, 4, 6, 8, 10. ಇಲ್ಲೂ ಸಹ 2 2 ಚುಕ್ಕೆಗಳು ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಮುಂದಿನ ಚಿತ್ರದಲ್ಲಿ 12 ಚುಕ್ಕೆಗಳು ಬರಬೇಕು. ಆಮೇಲೆ ತ್ರಿಕೋನೀಯ ಸಂಖ್ಯೆಗಳು 1, 3, 6, 10, 15. ನೆಕ್ಸ್ಟು 6 ಚುಕ್ಕೆಗಳು ಜಾಸ್ತಿ ಆಗಬೇಕು, 21 ಚುಕ್ಕೆಗಳು ಬರಬೇಕು. ನೆಕ್ಸ್ಟ್ ವರ್ಗಗಳು 1, 4, 9, 16, 25. ನೆಕ್ಸ್ಟು 36, ಹೌದಲ್ವಾ? 5 ಐದಲಿ 25 ಆದಮೇಲೆ ನೆಕ್ಸ್ಟು 6 ಆರ್ಲಿ 36, 36 ಚುಕ್ಕೆಗಳು ಬರಬೇಕು. ಲಾಸ್ಟ್ ಒನ್ ಘನಗಳು 1, 8, 27, 64, 125. ನೆಕ್ಸ್ಟ್ ಸಂಖ್ಯೆ ಯಾವ್ದು ಬರುತ್ತೆ? ಹೌದು, 216. 6 ಇಂಟು 6 ಇಂಟು 6 216 ದೊಡ್ಡ ಘನ ಬರಬೇಕು, ಹೌದಲ್ವಾ?
ಎರಡನೆಯ ಪ್ರಶ್ನೆ, 1, 3, 6, 10, 15 ಇತ್ಯಾದಿಗಳನ್ನು ತ್ರಿಕೋನೀಯ ಸಂಖ್ಯೆಗಳು ಎಂದು ಏಕೆ ಕರೆಯುತ್ತೇವೆ?
ಉತ್ತರ, ಏಕೆಂದರೆ 1, 3, 6, 10, 15 ಇತ್ಯಾದಿ ಈ ಸಂಖ್ಯೆಗಳನ್ನು ಚುಕ್ಕಿಗಳ ಸಹಾಯದಿಂದ ತ್ರಿಕೋನಾಕಾರದಲ್ಲಿ ಜೋಡಿಸಬಹುದಾಗಿದೆ. ಹಾಗಾಗಿ ಈ ಸಂಖ್ಯಾ ಶ್ರೇಣಿಯನ್ನು ತ್ರಿಕೋನೀಯ ಸಂಖ್ಯೆಗಳು ಎಂದು ಕರೆಯುತ್ತೇವೆ. ಓಕೆ, ನೆಕ್ಸ್ಟ್ ಸೆಕೆಂಡ್ ಒನ್ನಲ್ಲಿ ಸೆಕೆಂಡ್ ಒನ್ 1, 4, 9, 16, 25 ಇತ್ಯಾದಿಗಳನ್ನು ವರ್ಗ ಸಂಖ್ಯೆಗಳು ಅಥವಾ ವರ್ಗಗಳು ಎಂದು ಏಕೆ ಕರೆಯುತ್ತೇವೆ? ಏಕೆಂದರೆ 1, 4, 9, 16, 25 ಇತ್ಯಾದಿ ಸಂಖ್ಯೆಗಳನ್ನು ಚುಕ್ಕಿಗಳ ಸಹಾಯದಿಂದ ವರ್ಗಾಕಾರದಲ್ಲಿ ಜೋಡಿಸಬಹುದು. ಹಾಗಾಗಿ ಈ ಸಂಖ್ಯೆಗಳನ್ನು ವರ್ಗ ಸಂಖ್ಯೆಗಳು ಎಂದು ಕರೆಯುತ್ತೇವೆ. ನೆಕ್ಸ್ಟ್ ಥರ್ಡ್ ಒನ್ 1, 8, 27, 64, 125 ಇತ್ಯಾದಿಗಳನ್ನು ಏಕೆ ಘನಗಳು ಎನ್ನುವರು? ಉತ್ತರ, ಏಕೆಂದರೆ 1, 8, 27, 64, 125 ಇತ್ಯಾದಿ ಈ ಸಂಖ್ಯೆಗಳನ್ನು ಘನಗಳ ಸಹಾಯದಿಂದ ಮತ್ತೆ ಘನಗಳಾಗಿಯೇ ಜೋಡಿಸಬಹುದು. ಹಾಗಾಗಿ ಈ ಸಂಖ್ಯಾ ಶ್ರೇಣಿಯನ್ನು ಘನಗಳು ಎನ್ನುವರು.
ಮೂರನೇ ಪ್ರಶ್ನೆ, 36 ತ್ರಿಕೋನೀಯ ಸಂಖ್ಯೆ ಮತ್ತು ವರ್ಗ ಸಂಖ್ಯೆ ಎರಡೂ ಆಗಿದೆ. ಯಾಕೆಂದರೆ ಎರಡಕ್ಕೂ 36 ಚುಕ್ಕೆಗಳಿದೆ. ಅದನ್ನು ತ್ರಿಭುಜ ಮತ್ತು ಚೌಕದಂತೆ ಜೋಡಿಸಬಹುದು. ಅದನ್ನು ನೋಟ್ಬುಕ್ಕಿನಲ್ಲಿ ಬಿಡಿಸಿ ತೋರಿಸಿ ಎಂದು ಹೇಳಿದ್ದಾರೆ. ನೆಕ್ಸ್ಟು 36 ಬಿಟ್ಟು ಅದೇ ರೀತಿಯ ಬೇರೆ ಯಾವ ಸಂಖ್ಯೆ ಇದೆ ಅದನ್ನು ತಿಳಿಸಿ ಎಂದು ಹೇಳಿದ್ದಾರೆ.
ಉತ್ತರ, ಎರಡೂ ಚಿತ್ರಗಳನ್ನು ಗಮನಿಸಿ.
ಎರಡೂ ಚಿತ್ರಗಳಲ್ಲಿ ಒಟ್ಟು ಚುಕ್ಕೆಗಳು 36. ಆದರೆ ಮೊದಲನೇ ಚಿತ್ರದಲ್ಲಿ ತ್ರಿಕೋನದ ಆಕಾರದಲ್ಲಿ ಜೋಡಿಸಿದ್ದೇವೆ, ಎರಡನೇ ಚಿತ್ರದಲ್ಲಿ ವರ್ಗಾಕಾರದಲ್ಲಿ ಜೋಡಿಸಿದ್ದೇವೆ. ಹಾಗಾಗಿ ನಾವು 36ನ್ನು ತ್ರಿಕೋನೀಯ ಸಂಖ್ಯೆ ಮತ್ತು ವರ್ಗ ಸಂಖ್ಯೆ ಎಂದು ಹೇಳಬಹುದು. ಇದೇ ರೀತಿಯ ಬೇರೆ ಸಂಖ್ಯೆಗಳಂದರೆ 6 ಮತ್ತು 10, ಇವು ತ್ರಿಕೋನೀಯ ಸಂಖ್ಯೆ ಮತ್ತು ಸಮಸಂಖ್ಯೆ ಎರಡೂ ಕೂಡ ಆಗಿದೆ. ಇದೇ ರೀತಿ ನೀವು ಬೇರೆ ಬೇರೆ ಉದಾಹರಣೆಗಳು ಸಹ ಹುಡುಕ್ಬೋದು. ನಾಲ್ಕನೇ ಪ್ರಶ್ನೆ, ಮುಂದಿನ ಸಂಖ್ಯೆಗಳ ಶ್ರೇಣಿಯನ್ನು ನೀವು ಏನೆಂದು ಕರೆಯುತ್ತೀರಿ? ಸರಿ, ಅವುಗಳನ್ನು ಷಡ್ಭುಜ ಸಂಖ್ಯೆಗಳೆಂದು ಕರೆಯುತ್ತಾರೆ. ಇವುಗಳನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬಿಡಿಸಿ ಶ್ರೇಣಿಯ ಮುಂದಿನ ಸಂಖ್ಯೆ ಯಾವುದು? ಇವಾಗ ಈ ಚಿತ್ರನ ನೋಟ್ಬುಕ್ನಲ್ಲಿ ಬರೆದು ಮುಂದಿನ ಚಿತ್ರ ಏನು ಮತ್ತು ಸಂಖ್ಯೆ ಯಾವುದು ಅಂತ ನಾವಿವಾಗ ಕಂಡುಹಿಡಿಬೇಕು. ಉತ್ತರ 61. ನೋಡ್ತಾ ಇದ್ದೀರಾ ಚಿತ್ರ ಹೇಗೆ 61 ಅಂತ ಹೇಳಿದ್ರೆ, ಷಡ್ಭುಜ ಸಂಖ್ಯೆಗಳಲ್ಲಿ ಪ್ರತಿ ಸಂಖ್ಯೆಗೆ 6ರ ಗುಣಕವನ್ನು ಕೂಡಿಸ್ತಾ ಹೋಗಿದ್ದಾರೆ. ಉದಾಹರಣೆಗೆ 1, ನೆಕ್ಸ್ಟ್ 1 + 6 7, 7 + 12 19, 19 + 18 37, ನೆಕ್ಸ್ಟ್ 37 + 24 61. ನೆಕ್ಸ್ಟ್ ಐದನೇ ಪ್ರಶ್ನೆ, ಎರಡರ ಘಾತ ಮೂರರ ಘಾತಗಳ ಶ್ರೇಣಿಯನ್ನು ದೃಶ್ಯೀಕರಿಸುವ ಚಿತ್ರಾತ್ಮಕ ವಿಧಾನಗಳ ಬಗ್ಗೆ ನೀವು ಯೋಚಿಸಬಲ್ಲಿರಾ? ಎರಡರ ಘಾತಗಳ ಬಗ್ಗೆ ಯೋಚಿಸಬಹುದಾದ ಒಂದು ವಿಧಾನ ಇಲ್ಲಿದೆ. ನೀವು ಚಿತ್ರದಲ್ಲಿ ನೋಡ್ತಾ ಇದ್ದರೆ ಎರಡರ ಘಾತದ ಶ್ರೇಣಿಯನ್ನು ಈ ರೀತಿ ಕೊಟ್ಟಿದ್ದಾರೆ. 1, ನಂತರ 1 2 ಬಾರಿ ತಗೊಂಡಾಗ 2, 2ನ್ನು 2 ಬಾರಿ ತಗೊಂಡಾಗ 4, 4ನ್ನು 2 ಬಾರಿ ತಗೊಂಡಾಗ 8, 8ನ್ನು 2 ಬಾರಿ ತಗೊಂಡಾಗ 16, ಹೀಗೆ ಮುಂದುವರಿತಾ ಹೋಗುತ್ತೆ. ಅದೇ ರೀತಿ ಮೂರರ ಘಾತವನ್ನು ನೀವು ಗಮನಿಸ್ಬೋದು. ಪ್ರತಿ ಮೂರರ ಗುಂಪನ್ನು ಸೇರಿಸಿದಾಗ ನಮಗೆ ತ್ರಿಕೋನಾಕಾರದಲ್ಲಿ ಜೋಡಣೆ ಆಗ್ತಾ ಹೋಗ್ತಾ ಇದೆ. ನೆಕ್ಸ್ಟ್ 1.4 ಸಂಖ್ಯಾ ಶ್ರೇಣಿಗಳಲ್ಲಿನ ಸಂಬಂಧಗಳು. ಕೆಲವೊಮ್ಮೆ ಸಂಖ್ಯಾ ಶ್ರೇಣಿಗಳು ಆಶ್ಚರ್ಯಕರ ರೀತಿಯಲ್ಲಿ ಪರಸ್ಪರ ಸಂಬಂಧ ಹೊಂದಿರಬಹುದು. ಅಂದರೆ ಒಂದು ಸಂಖ್ಯಾ ಶ್ರೇಣಿಯಿಂದ ಮತ್ತೊಂದು ಸಂಖ್ಯಾ ಶ್ರೇಣಿಯನ್ನು ನಾವು ಪಡಿಬಹುದು. ಅದಕ್ಕೆ ಒಂದು ಉದಾಹರಣೆ ಇಲ್ಲಿದೆ ನೋಡಿ. ನಾವು ಬೆಸ ಸಂಖ್ಯೆಗಳನ್ನು ಕೂಡ್ತಾ ಹೋದರೆ ಏನಾಗುತ್ತೆ? ಮೊದಲನೇ ಸಂಖ್ಯೆ 1, ನೆಕ್ಸ್ಟ್ 1 + 3 4, 1 + 3 + 5 9, 1 + 3 + 5 + 7 16, 1 + 3 + 5 + 7 + 9 25, 1 + 3 + 5 + 7 + 9 + 11 = 36. ಉತ್ತರವನ್ನು ಗಮನಿಸಿ. 1, 4, 9, 16, 25, 36. ಇವೆಲ್ಲ ಯಾವ ಸಂಖ್ಯೆಗಳು? ಹೌದು, ಇವೆಲ್ಲ ವರ್ಗ ಸಂಖ್ಯೆಗಳು. ನೋಡಿದಿರಲ್ವಾ? ಇವಾಗ ನಾವು ಬೆಸ ಸಂಖ್ಯೆಗಳನ್ನು ಕೂಡಿಸಿ ವರ್ಗ ಸಂಖ್ಯೆಗಳನ್ನು ಪಡೆದಿದ್ದೇವೆ. ಇದೇ ಸಂಖ್ಯಾ ಶ್ರೇಣಿಗಳಲ್ಲಿನ ಸಂಬಂಧ.
ಇದನ್ನು ಚಿತ್ರದ ಸಹಾಯದಿಂದ ಯಾವ ರೀತಿ ವಿವರಣೆ ಕೊಡ್ಬೋದು? ನೀವು ಗಮನಿಸ್ತಾ ಇದ್ದೀರಾ, ಅಲ್ಲಿ ಚುಕ್ಕೆಗಳಿದೆ ಇದ್ದಾವೆ. ಅದು ವರ್ಗ ಸಂಖ್ಯೆಯ ಚುಕ್ಕೆಗಳು ಎಷ್ಟಿದೆ? 6 ಇಂಟು 6 36 ಇದೆ. ಇದನ್ನು ಬೆಸ ಸಂಖ್ಯೆಗೆ ಯಾವ ಥರ ಹೋಲಿಸಿ ನೋಡಬಹುದು? ನೀವು ನೋಡ್ತಾ ಇದ್ದೀರಾ ಯಾವ ರೀತಿ ವಿಭಾಗಿಸಲಾಗಿದೆ ಚುಕ್ಕೆಗಳನ್ನು ಅಂತ. ಮೊದಲನೇದು 1, ನಂತರ 3, ನಂತರ 5, 7, 9 ಮತ್ತು 11. ಈಗ ಇಷ್ಟೂ ಸಂಖ್ಯೆಗಳನ್ನು ಕೂಡಿದರೆ ನಮಗೆ 36 ಸಿಗ್ತಾ ಇದೆ. 6 ಇಂಟು 6 36, ಜೊತೆಗೆ ಈ ಬೆಸ ಸಂಖ್ಯೆಗಳೆಲ್ಲವನ್ನು ಕೂಡಿಸಿದರೂ 36. ಹೀಗೆ ಈ ಎರಡೂ ಸಂಖ್ಯಾ ಶ್ರೇಣಿಗಳ ನಡುವಿನ ಸಂಬಂಧವನ್ನು ನಾವು ಹೇಳ್ಬೋದು. ಲೆಕ್ಕಾಚಾರ ಮಾಡಿ. ಮೊದಲನೆಯದು, ನೀವು ಎಣಿಕೆಯ ಸಂಖ್ಯೆಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಅಂದರೆ 1, 1 + 2 + 1, 1 + 2 + 3 + 2 + 1 ಇತ್ಯಾದಿ ವರ್ಗ ಸಂಖ್ಯೆಯನ್ನು ನೀಡುತ್ತದೆ ಎಂಬುದಕ್ಕೆ ಇದೇ ರೀತಿಯ ಚಿತ್ರಾತ್ಮಕ ವಿವರಣೆಯನ್ನು ಕಂಡುಹಿಡಿಯಬಲ್ಲಿರಾ?
ಉತ್ತರ: ಈಗ ನೀವು ಈ ಚಿತ್ರಗಳನ್ನು ಗಮನಿಸಿದರೆ ಮೊದಲನೇ ಚುಕ್ಕಿಗಳಲ್ಲಿ ಒಂದನ್ನು ನಾವು ಎಲ್ಲಿ ಗುರುತಿಸಬಹುದು? ಒಂದು ಮೂಲೆಯಲ್ಲಿ ಗುರುತಿಸ್ಬೋದು. ನೆಕ್ಸ್ಟ್ ಎರಡನೇ ಚಿತ್ರದಲ್ಲಿ 1 + 2 + 1 ಅಂದರೆ ಮೊದಲು 1, ನಂತರ 2 ಚುಕ್ಕಿ, ನೆಕ್ಸ್ಟು 1 ಚುಕ್ಕಿ ಒಟ್ಟಿಗೆ ಸೇರಿಸಿದರೆ ಮತ್ತೆ ಅದು ಒಂದು ವರ್ಗನೇ ಸಿಕ್ತು ನಮಗೆ. ನೆಕ್ಸ್ಟ್ 1 + 2 + 3 + 2 + 1 ಹೀಗೆ ಮಾಡಿದಾಗಲೂ 9 ಚುಕ್ಕೆಗಳು ಸೇರಿ ನಮಗೆ ವರ್ಗ ಸಂಖ್ಯೆನೇ ಸಿಗ್ತಾ ಇದೆ. ಹಾಗಾಗಿ ಈ ಚಿತ್ರದ ಮೂಲಕ ನಾವು ಬೆಸ ಸಂಖ್ಯೆಗಳನ್ನು ಕೂಡಿಸಿದರೆ ವರ್ಗ ಸಂಖ್ಯೆಗಳು ಸಿಗುತ್ತವೆ ಅಂತ ಹೇಳ್ಬೋದು.
ಪ್ರಶ್ನೆ 2, ನೀವು ರಚಿಸಿರುವ ಚಿತ್ರವನ್ನು ದೊಡ್ಡದಾಗಿ ಕಲ್ಪಿಸಿಕೊಂಡು ಅಥವಾ ಅಗತ್ಯವಿರುವಂತೆ ಭಾಗಶಃ ಚಿತ್ರಿಸಿ 1ರಿಂದ 100ರವರೆಗೆ ಸಂಖ್ಯೆಗಳನ್ನು ಕೂಡಿಸಿ, ನಂತರ 100ರಿಂದ 1ರವರೆಗೆ ಇಳಿಕೆ ಕ್ರಮದಲ್ಲಿ ಕೂಡಿಸಿ ಒಟ್ಟು ಬೆಲೆ ಎಷ್ಟು ಎಂದು ನೋಡಬಲ್ಲಿರಾ?
ಉತ್ತರನ ನೀವು ಗಮನಿಸ್ತಾ ಇದ್ದರೆ ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ನಾವು ಸಂಖ್ಯೆಗಳನ್ನ ಕೂಡಿಸ್ತಾ ಇದ್ದೀವಿ. ಮೊದಲನೇದು 1, ನೆಕ್ಸ್ಟ್ 1 + 2 + 1 ಉತ್ತರ 4. 4ನ್ನು 2ರ ವರ್ಗ ಆಗಿ ನಾವು ಬರೀಬಹುದು, 2 ಸ್ಕ್ವೇರ್ ಅಥವಾ 2 ಇಂಟು 2. ನೆಕ್ಸ್ಟ್ 1 2 3 2 1 ಇಷ್ಟನ್ನು ಕೂಡಿಸಿದರೆ ನಮಗೆ 9 ಸಿಗುತ್ತೆ. ಅದನ್ನು 3ರ ವರ್ಗ ಆಗಿ ಬರಿಬೋದು. ನೆಕ್ಸ್ಟ್ ಅದೇ ರೀತಿ ನಾವು ಮುಂದೆ ಮಾಡ್ತಾ ಹೋಗಬೇಕಾಗತ್ತೆ. ನೀವು ಮೇಲುಗಡೆ ಗಮನಿಸಿದ ಹಾಗೆ ಕೂಡಿಸಿರುವ ಸಂಖ್ಯೆಗಳಲ್ಲಿ ಯಾವುದು ಅತಿ ದೊಡ್ಡ ಸಂಖ್ಯೆ ಇರುತ್ತೋ ಅದರ ವರ್ಗ
ನಮಗೆ ಸಿಗ್ತಾ ಇದೆ. ಅದೇ ರೀತಿ ನಾವು ನೋಡ್ತಾ ಹೋದರೆ ಕೊನೆಯದರಲ್ಲಿ 100, 100 ಅತಿ ದೊಡ್ಡ ಸಂಖ್ಯೆ. ಹಾಗಾಗಿ ಉತ್ತರ ಏನಾಗಿರುತ್ತೆ? ಆ 100ರ ವರ್ಗ ಉತ್ತರ ಆಗಿರುತ್ತೆ, ಹೌದಲ್ವಾ? ಹಾಗಾದರೆ 100 ಇಂಟು 100 ಎಷ್ಟು? 10,000. ಹಾಗಾದರೆ ಒಂದರಿಂದ ಪ್ರಾರಂಭಿಸಿ 100ರವರೆಗೆ ಮತ್ತು 100ರಿಂದ ಇಳಿಕೆ ಕ್ರಮದಲ್ಲಿ ಒಂದರವರೆಗೆ ಕೂಡಿಸಿದರೆ ನಮಗೆ ಸಿಗುವ ಉತ್ತರ 10,000.
ಮೂರನೇ ಪ್ರಶ್ನೆ, ನೀವು ಎಲ್ಲ ಒಂದರ ಶ್ರೇಣಿಯನ್ನು ಏರಿಕೆ ಕ್ರಮದಲ್ಲಿ ಕೂಡುವುದಕ್ಕೆ ಆರಂಭಿಸಿದಾಗ ಯಾವ ಶ್ರೇಣಿ ಪಡೆಯುವಿರಿ? ನೀವು ಎಲ್ಲ ಒಂದರ ಎಲ್ಲ ಶ್ರೇಣಿಯನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಕೂಡಿದಾಗ ನಿಮಗೆ ಯಾವ ಶ್ರೇಣಿ ದೊರೆಯುತ್ತದೆ?
ಉತ್ತರ, ಎಲ್ಲ ಒಂದುಗಳನ್ನು ಏರಿಕೆ ಕ್ರಮದಲ್ಲಿ ಕೂಡಿಸಿದಾಗ ನಮಗೆ ಎಣಿಕೆಯ ಸಂಖ್ಯೆಗಳು ಸಿಗುತ್ತದೆ. ಅದೇ ರೀತಿ ಇಳಿಕೆಯ ಕ್ರಮದಲ್ಲಿ ಕೂಡಿಸಿದಾಗ ಅನಂತದಿಂದ 5, 4, 3, 2, 1 ಹೀಗೆ ಸಂಖ್ಯಾ ಶ್ರೇಣಿ ಸಿಗುತ್ತದೆ. ನಾಲ್ಕನೇ ಪ್ರಶ್ನೆ, ಎಣಿಕೆಯ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಕೂಡಲು ಪ್ರಾರಂಭಿಸಿದಾಗ ನೀವು ಯಾವ ಶ್ರೇಣಿಯನ್ನು ಪಡೆಯುವಿರಿ? ಒಂದು ಸಣ್ಣ ಚಿತ್ರಾತ್ಮಕ ವಿವರಣೆಯನ್ನು ನೀಡಬಲ್ಲಿರಾ? ಉತ್ತರ, ಎಣಿಕೆಯ ಸಂಖ್ಯೆಗಳು 1, 2, 3, 4, 5 ಇತ್ಯಾದಿ. ಈ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಕೂಡಿಸಿದಾಗ 1, 1 + 2, 2 + 3, 3 + 4, 4 + 5 ಇತ್ಯಾದಿ ಬರುವ ಮೊತ್ತ ಹೀಗಿವೆ: 1, 3, 5, 7 ಇತ್ಯಾದಿ. ಈ ಸಂಖ್ಯೆಗಳು ಬೆಸ ಸಂಖ್ಯೆಗಳಾಗಿವೆ. ಐದನೆಯ ಪ್ರಶ್ನೆ, ನೀವು ತ್ರಿಕೋನೀಯ ಸಂಖ್ಯೆಗಳ ಜೋಡಿಗಳನ್ನು ಕೂಡುತ್ತಾ ಹೋದಂತೆ ಏನಾಗುತ್ತದೆ? ಅಂದರೆ 1 + 3, 3 + 6, 6 + 10, 10 + 15ನ್ನು ತೆಗೆದುಕೊಳ್ಳಿ. ನೀವು ಯಾವ ಶ್ರೇಣಿಯನ್ನು ಪಡೆಯುವಿರಿ ಮತ್ತು ಏಕೆ? ನೀವು ಅದನ್ನು ಚಿತ್ರದೊಂದಿಗೆ ವಿವರಿಸಬಹುದೇ? ಉತ್ತರ, ತ್ರಿಕೋನೀಯ ಸಂಖ್ಯೆಗಳು 1, 3, 6, 10, 15 ಇತ್ಯಾದಿ. ಈ ಸಂಖ್ಯೆಗಳನ್ನು ಜೋಡಿಯಾಗಿ ಕೂಡಿಸಿದಾಗ 1 + 3, 3 + 6, 6 + 10, 10 + 15.
ಉತ್ತರ 4, 9, 16, 25 ವರ್ಗ ಸಂಖ್ಯೆಗಳೇ ಮತ್ತೆ ನಮಗೆ ಸಿಕ್ಕಿವೆ. ಉಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಮುಂದಿನ ಎಲ್ಲ ಪಾಠಗಳಿಗೂ ಸಹ ನಾನು ವಿಡಿಯೋ ಮಾಡಿ ಹಾಕ್ತೀನಿ.
Thank you for watching and keep learning.